Hi friends, welcome to my channel. NinnaJotheNannaKathe ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಹಬ್ಬನೆಲ್ಲ ನಿರ್ವಿಘ್ನವಾಗಿ ಮಾಡ್ತಾಳೆ. ಯಾರೇ ಎಷ್ಟೇ ತೊಂದರೆ ಕೊಟ್ಟರು ಯಾವುದೇ ದೋಷ ಬರೋದ ಹಾಗೆ ಎಲ್ಲ ಮಾಡ್ತಾಳೆ. ಹಾಗೆ ಅಜ್ಜಿನೂ ಅವಳಿಗೆ ಇಷ್ಟಪಟ್ಟು ಬಂಗಾರದ ಬಳೆನೂ ಕೊಡ್ತಾರೆ. ಅಜಿತು ಹಾಕಿ ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಭೂಮಿಕನಿಗೆ ಶೀತ ಆಗುತ್ತೆ. ಅವಳಿಗೆ ನೆಗಡಿ ಆಗಿರುತ್ತೆ. ಸ್ಟೀಮ್ ತೆಕ್ಕೊಬೇಕು ಅಂತ ಹೇಳಿ ಬಾಂಕ್ಲೆಟ್ ಬೆಡ್ಶೀಟ್ ಒಳಗಡೆ ಬಂದಾಗ ಸೀದಾ ಅಜಿತ್ ಕೂಡ ಒಳಗಡೆ ಬರ್ತಾನೆ. ಇದೇನು ಸಾಹೇಬ್ರೆ, ನೀವು ಬಂದಿದ್ದೀರಲ್ಲ ಇದ್ರೊಳಗಡೆ ಅಂದಾಗ, ಅಯ್ಯೋ ಗಂಡ ಹೆಂಡ್ತಿ ಅಂದಮೇಲೆ ಇಬ್ಬರು ಒಂದೇ ಬೆಡ್ಶೀಟಲ್ಲಿರಬೇಕು ತಾನೇ, ನೀವ್ಯಾಕೆ ಸಾಹೇಬ್ರೆ ಇದ್ರಲ್ಲಿ ಬಂದರೆ, ನಿಮಗೇನೂ ಆಗಿಲ್ವಲ್ಲ ಅಂದಾಗ, ಯಾರು ಹೇಳಿದ್ದು, ನಂಗೆ ಶೀತ ಆಗಿದೆ ಅದಕ್ಕೆ ಬಂದೆ. ಶೀತನಾ, ನಿಜವಾಗ್ಲೂ ಆಗಿದೆಯಾ? ಹೌದು, ಮತ್ತೆ ನನಗೆ ಲವ್ ಶೀತ ಆಗಿದೆ ಅದಕ್ಕೆ ಬಂದೆ ಅಂತ ಹೇಳಿ ಹಿಂದ್ಗಡೆ ಹಿನ್ನೆಲೆಯಲ್ಲಿ ಒಂದು ಹಾಡು ಬರುತ್ತೆ. ಆಗ ಭೂಮಿ ತುಂಬ ನಗ್ತಾ ಅವರಿಗೆ ಮುತ್ಕೊಡೋ ಹಾಗೆ ಸನ್ನೆ ಮಾಡ್ತಾಳೆ. ಆಗ ಅಜಿತ್ ಅದನ್ನು ಇಟ್ಕೊಂಡು ಇರೋ ಥರ ಸನ್ನೆ ಮಾಡ್ತಾ ಇರ್ತಾನೆ. ಇದಂತೂ ಹೋಗೋದೇ ಇಲ್ಲ ಭೂಮಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಮುಂದಿನ ಸಂಚಿಕೆಗಳಲ್ಲಿ ನೀವು ಅವರಿಬ್ಬರು ರೊಮ್ಯಾಂಟಿಕ್ ಮೂಮೆಂಟು ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.